ಹರೇ ಶ್ರೀನಿವಾಸ. ಶ್ರೀ ವಿಜಯದಾಸರು ತಮ್ಮ ಒಂದು ಪದ್ಯದೊಳಗ ಉತ್ತರಾದಿ ಮಠದ ಪರಂಪರೆಯಲ್ಲಿ ಬರುವಂತಹ ಎಲ್ಲ ಯತಿವರೆಣ್ಯರನ್ನು ಕೂಡ ಕೊಂಡಾಡ್ತಾರೆ. ಶ್ರೀ ಮಧ್ವಾಚಾರ್ಯರಿಂದ ಆರಂಭಗೊಂಡು ತಮ್ಮ ಸಮಕಾಲೀನರಾಗಿರ್ತಕ್ಕಂಥ ಶ್ರೀ ಸತ್ಯಪ್ರಿಯ ತೀರ್ಥರವರೆಗೆ ಒಂದೇ ಪದ್ಯದೊಳಗ ಎಲ್ಲ ಯತಿಗಳನ್ನು ಕೂಡ ಕೊಂಡಾಡ್ತಾರೆ. ಆ ಒಂದು ಪದ್ಯ: ಗುರುವಂಶಕೆ ನಮೋ ಎಂಬೆ, ನಮ್ಮ ಮರುತ ಮತಾಬ್ಧಿಗೆ ನಮೋ ಎಂಬೆ. ಗುರುವಂಶಕೆ ನಮೋ ಎಂಬೆ, ನಮ್ಮ ಮರುತ ಮತಾಬ್ಧಿಗೆ ನಮೋ ಎಂಬೆ. ಗುರುವಂಶಕೆ ನಮೋ ಎಂಬೆ. ಶ್ರೀಮದಾನಂದ ತೀರ್ಥ ಪದ್ಮನಾಭರಿಗೆ ರಾಮದೇವರ ತಂದ ನರಹರಿ ತೀರ್ಥರಿಗೆ. ಶ್ರೀಮದಾನಂದ ತೀರ್ಥ ಪದ್ಮನಾಭರಿಗೆ ರಾಮದೇವರ ತಂದ ನರಹರಿ ತೀರ್ಥರಿಗೆ ಕಾಮಿತ ಫಲವೀವ ಮಾಧವ ಕ್ಷೋಭ್ಯರಿಗೆ, ಕಾಮಿತ ಫಲವೀವ ಮಾಧವ ಕ್ಷೋಭ್ಯರಿಗೆ. ಆ ಮಹಾಮಹಿಮ ಜಯತೀರ್ಥರಾಯರಿಗೆ, ಆ ಮಹಾಮಹಿಮ ಜಯತೀರ್ಥರಾಯರಿಗೆ. ಗುರುವಂಶಕೆ ನಮೋ ಎಂಬೆ, ನಮ್ಮ ಮರುತ ಮತಾಬ್ಧಿಗೆ ನಮೋ ಎಂಬೆ. ಗುರುವಂಶಕೆ ನಮೋ ಎಂಬೆ. ವಿದ್ಯಾಧಿರಾಜರಿಗೆ ವಿಜಯ ಕವೀಂದ್ರ ಸುಸದ್ಗುಣವಾಗೀಶ ರಾಮಚಂದ್ರರಿಗೆ. ವಿದ್ಯಾಧಿರಾಜರಿಗೆ ವಿಜಯ ಕವೀಂದ್ರ ಸುಸದ್ಗುಣವಾಗೀಶ ರಾಮಚಂದ್ರರಿಗೆ. ವಿದ್ಯಾನಿಧಿ ರಘುನಾಥ ರಘುವರ್ಯ ತೀರ್ಥರಿಗೆ, ವಿದ್ಯಾನಿಧಿ ರಘುನಾಥ ರಘುವರ್ಯ ತೀರ್ಥರಿಗೆ. ಅದ್ವೈತ ಮತ ಖಂಡ ರಘುತ್ತಮ ರಾಯರಿಗೆ, ಅದ್ವೈತ ಮತ ಖಂಡ ರಘುತ್ತಮ ರಾಯರಿಗೆ. ಗುರುವಂಶಕ್ಕೆ ನಮೋ ಎಂಬೆ, ನಮ ಮರುತ ಮತಾಬ್ಧಿಗೆ ನಮೋ ಎಂಬೆ. ಗುರುವಂಶಕ್ಕೆ ನಮೋ ಎಂಬೆ. ವೇದವ್ಯಾಸ ವಿದ್ಯಾಧೀಶ ವೇದನಿಧಿ ಮುನಿಗೆ, ವೇದವ್ಯಾಸ ವಿದ್ಯಾಧೀಶ ವೇದನಿಧಿ ಮುನಿಗೆ. ಸಾಧು ಜನಪ್ರಿಯ ಸತ್ಯವೃತರಿಗೆ ಮೇದಿನಿಯಲಿ ಮೆರೆದ ಸತ್ಯನಿಧಿ ತೀರ್ಥರಿಗೆ, ಮೇದಿನಿಯಲಿ ಮೆರೆದ ಸತ್ಯನಿಧಿ ತೀರ್ಥರಿಗೆ ವಾದಿಗಜಕೆ ಸಿಂಹ ಸತ್ಯನಾಥರಿಗೆ ವಾದಿಗಜಕೆ ಸಿಂಹ ಸತ್ಯನಾಥರಿಗೆ ಗುರುವಂಶಕ್ಕೆ ನಮೋ ಎಂಬೆ ನಮ ಮರುತ ಮತಾಬ್ಧಿಗೆ ನಮೋ ಎಂಬೆ ಗುರುವಂಶಕ್ಕೆ ನಮೋ ಎಂಬೆ. ಯತಿ ಶ್ರೇಷ್ಠ ಸತ್ಯಾಭಿನವ ತೀರ್ಥರಿಗೆ ಸತತ ಸಜ್ಜನ ಪಾಲ ಸತ್ಯಪೂರ್ಣರಿಗೆ ಯತಿ ಶ್ರೇಷ್ಠ ಸತ್ಯಾಭಿನವ ತೀರ್ಥರಿಗೆ ಸತತ ಸಜ್ಜನ ಪಾಲ ಸತ್ಯಪೂರ್ಣರಿಗೆ ಅತಿಶಯದಾನಂದ ಸತ್ಯ ವಿಜಯರಿಗೆ ಅತಿಶಯದಾನಂದ ಸತ್ಯ ವಿಜಯರಿಗೆ ಮತ ಉದ್ಧಾರಕ ಶ್ರೀ ಸತ್ಯಪ್ರಿಯರಿಗೆ ಮತ ಉದ್ಧಾರಕ ಶ್ರೀ ಸತ್ಯಪ್ರಿಯರಿಗೆ ಗುರುವಂಶಕ್ಕೆ ನಮೋ ಎಂಬೆ ನಮ ಮರುತ ಮತಾಬ್ಧಿಗೆ ನಮೋ ಎಂಬೆ ಗುರುವಂಶಕ್ಕೆ ನಮೋ ಎಂಬೆ. ಇಂತು ಗುರುಗಳ ಸಂತರೆ ಕೊಂಡಾಡಿ ಇಂತು ಸುತಾಪವನುರುಹಿ ಬಿಟ್ಟು ಇಂತು ಗುರುಗಳ ಸಂತರೆ ಕೊಂಡಾಡಿ ಇಂತು ಸುತಾಪವನುರುಹಿ ಬಿಟ್ಟು ಸಂತೋಷಿ ನಾನಾದೆ ವಿಜಯ ವಿಠಲನ ಸಂತೋಷಿ ನಾನಾದೆ ವಿಜಯ ವಿಠಲನ ಚಿಂತೆಯ ಮಾಡುವೆ ದಾಸರ ದಯದಿಂದ ಚಿಂತೆಯ ಮಾಡುವೆ ದಾಸರ ದಯದಿಂದ ಗುರುವಂಶಕ್ಕೆ ನಮೋ ಎಂಬೆ ನಮ ಮರುತ ಮತಾಬ್ಧಿಗೆ ನಮೋ ಎಂಬೆ ಗುರುವಂಶಕ್ಕೆ ನಮೋ ಎಂಬೆ ಗುರುವಂಶಕ್ಕೆ ನಮೋ ಎಂಬೆ ಗುರುವಂಶಕ್ಕೆ ನಮೋ ಎಂಬೆ. ಧನ್ಯವಾದಗಳು.